ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಡೀ ದೇಶದಲ್ಲಿ ಈ ಕ್ಷಣದಲ್ಲಿ ನಡೀತಾ ಇರುವಂಥ ಅತಿ ದೊಡ್ಡ ಚರ್ಚೆ ಯಾವುದು ಅಂದರೆ, ಅದು ಎಡಚರು ಮಾಡ್ತಾ ಇರುವಂಥ ಚರ್ಚೆ ಏನು ಅಂದರೆ, ಭಾರತೀಯ ಜನತಾ ಪಾರ್ಟಿ ದಂಗೆಯನ್ನು ಮಾಡಿಸ್ತಾ ಇದೆ. ನಾಗಪುರ ದಂಗೆಗೆ DevendraFadnavis ಅವರೇ ಕಾರಣ. ಅಲ್ಲಿಯ ಮುಖ್ಯಮಂತ್ರಿಯವರ ಹೇಳಿಕೆಯಿಂದಾಗಿ, ಅವರ ಭಾಷಣದಿಂದಾಗಿ ಮುಸಲ್ಮಾನರು ರೊಚ್ಚಿಗೆದ್ದು ಆ ರೀತಿ ಕಂಡ ಕಂಡ ಕಡೆ ಬೆಂಕಿ ಹಚ್ಚಿದರು. ಇದು ಸಂಪೂರ್ಣವಾಗಿ ಬಿ ಜೆ ಪಿ ಜವಾಬ್ದಾರಿಯನ್ನು ಹೊರಬೇಕಾದಂಥ ಸಂಗತಿ. ನೀವು ಯಾವುದೇ ಎಡಚರ ಚಾನಲ್ ನೋಡಿದರೆ ಇದೇ ರೀತಿಯ ಚರ್ಚೆ ಈಗ ನಡೀತಾ ಇರೋದು. ಮೊದಲನೇದಾಗಿ ಇಡೀ ಮಹಾರಾಷ್ಟ್ರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಔರಂಗಜೇಬ ಅನ್ನುವಂಥ ಆಕ್ರಮಣಕಾರಿ, ದಾಳಿಖೋರ, ಅಂಥವನ ಸಮಾಧಿ ಗೋರಿ ನಮಗೆ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ನಡೆದಂಥ ಹೋರಾಟ. ಎಲ್ಲಿಯೂ ಕೂಡ ಗಲಭೆಗಳಾಗಿಲ್ಲ. ಅಷ್ಟೇ ಅಲ್ಲ, ಯಾವ ಔರಂಗಾಬಾದ್ ಅಂದರೆ ಈಗ ಸಂಭಾಜಿನಗರ ಅಂತಾರಲ್ಲ, ಆ ಸಂಭಾಜಿನಗರದಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರಲ್ಲಿ ಔರಂಗಜೇಬನ ಗೋರಿ ಇರೋದು. ಅಂಥ ಸಂಭಾಜಿನಗರದಲ್ಲೇ ಗಲಭೆ ಆಗಿಲ್ಲ. ಸಂಭಾಜಿನಗರದಲ್ಲಿ ಮೂವತ್ತು ಪರ್ಸೆಂಟ್ ಮುಸಲ್ಮಾನರಿದ್ದಾರೆ. ಆದರೆ ನಾಗಪುರದಲ್ಲಿ ದಂಗೆ ಆಗತ್ತೆ. ನಾಗಪುರದಲ್ಲಿ ಮುಸಲ್ಮಾನರ ಸಂಖ್ಯೆ ಎಷ್ಟು? ಹತ್ತು ಪರ್ಸೆಂಟ್ ಮುಸಲ್ಮಾನರಿದ್ದಾರೆ. ಹಾಗಾದರೆ ಯಾಕೆ ನಾಗಪುರದಲ್ಲೇ ದಂಗೆ ಮಾಡಿದರು? ಇದು ಚರ್ಚೆ ಆಗಬೇಕಾದಂಥ ವಿಚಾರ. ನೋಡಿ, ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ. ಈ ಜಿಹಾದಿ ಮನಸ್ಥಿತಿಯ ಜನ ಇದ್ದಾರಲ್ಲ, ಇವರಿಗೆ ಕಾರಣಗಳು ಬೇಕಷ್ಟೆ. ಸುಮ್ಮನೆ ಒಂದು ನೆಪ ಬೇಕು ಗಲಾಟೆ ಮಾಡಲಿಕ್ಕೆ. ನಿಮಗೆ ನೆನಪಿರಬೇಕು, ಹಿಂದೆ ಇರಾಕ್ನಲ್ಲಿ ಸದ್ದಾಂ ಹುಸೇನ್ಗೆ ಫಾಸಿ ಶಿಕ್ಷೆಯನ್ನು ವಿಧಿಸ್ತಾರೆ ಅಂತ ಗೊತ್ತಾದ ತಕ್ಷಣ ಬೆಂಗಳೂರಿನಲ್ಲಿ ಬೆಂಕಿ ಹಚ್ಚಲಾಯಿತು. ಎಲ್ಲಿಯ ಸದ್ದಾಂ ಹುಸೇನು, ಎಲ್ಲಿಯ ನೇಣು ಶಿಕ್ಷೆ, ಎಲ್ಲಿಯ ಬೆಂಗಳೂರು, ಬೆಂಗಳೂರಿನ ಇಂಡಸ್ಟ್ರಿಗಳಿಗೆ ಹೋಗಿ ಬೆಂಕಿ ಹಚ್ಚುವುದಂದ್ರೇನು, ಇದಕ್ಕೂ ಅದಕ್ಕೂ ಏನು ಸಂಬಂಧ ಒಂದಕ್ಕೊಂದು ಅಂತ ನೀವು ಪ್ರಶ್ನೆ ಕೇಳೋ ಹಾಗಿಲ್ಲ. ಇನ್ನು ಎಲ್ಲಿಯೋ ಇಸ್ರೇಲ್ನವರು ಫಿಲಿಸ್ತೀನಿಗಳ ಮೇಲೆ ದಾಳಿ ಮಾಡ್ತಾರೆ, ಬೆಂಗಳೂರು ಎಂ ಜಿ ರೋಡ್ನಲ್ಲಿ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕಿಂತ ಮಜಾ ಘಟನೆ ಒಂದು ಹೇಳ್ಬಿಡ್ತೀನಿ ನಿಮ್ಗೆ. ನಿನ್ನೆ ನಡೆದಂಥ ಘಟನೆ, ಸ್ಪೇನ್ನಲ್ಲಿ ಒಂದು ಇಮಾಮನ ಶರಣಾರ್ಥಿ ಕುಟುಂಬ. ಈತ ಅಲ್ಲಿಂದ ಅಕ್ರಮ ವಲಸಿಗ ಬಂದ, ಇಲ್ಲಿ ಬಂದು ಶರಣಾದ, ರಾಜಕೀಯ ಶರಣಾರ್ಥಿ ನಾನು ಅಂತ ಹೇಳ್ದ. ಅಲ್ಲಿಯ ಸರ್ಕಾರ ಅದನ್ನು ಒಪ್ಕೊಂಡ್ಬಿಡ್ತು, ಸ್ಪೇನ್ನ ಸರ್ಕಾರ. ಆತನಿಗೆ ಅಲ್ಲಿಯ ಕರೆನ್ಸಿ ಲೆಕ್ಕದಲ್ಲಿ ಐದೂವರೆ ಸಾವಿರ ಇದನ್ನು ಕೊಡ್ತಾರೆ, ಡಾಲರ್ ಕೊಡ್ತಾರೆ. ಆತನ ಮಕ್ಕಳಿಗೆ ಎರಡು ಸಾವಿರದ ಇನ್ನೂರ ಐವತ್ತು ಡಾಲರ್ಗಳನ್ನು ಕೊಡ್ತಾರೆ. ಆತ ಒಂದು ಮನೆಯಲ್ಲಿ ವಾಸ ಇದ್ದ, ಆ ಮನೆಯನ್ನು ಖಾಲಿ ಮಾಡುವಂಥ ಓನರ್ ಹೇಳ್ದ. ಸಾಲ್ಟ್ ಲೇಕ್ ಸಿಟಿಯಲ್ಲಿ ನಡೆದಂಥ ಘಟನೆ.
ಮನೆ ಖಾಲಿ ಮಾಡುವಂಥದ್ದಕ್ಕೆ ಇಡೀ ಊರಿಗೆ ಊರೇ ಇಮಾಮನ ಜೊತೆ ಸೇರಿ ಜನ ಬೆಂಕಿಯನ್ನು ಹಚ್ತಾರೆ. ಅಲ್ಲಿಗೆ ಕಾರಣ ಏನು? ಕಾರಣ ಇವರ ಅಸಹನೆ, ಎಲ್ಲದರ ಕುರಿತಾದಂಥ ಅಸಹನೆ ಇವ್ರಿಗಿರುವಂಥದ್ದು. ಮಜಾ ನೋಡಿ, ಅವ್ರಿಗೆ ಬಹಳಷ್ಟು ಮಾನಸಿಕವಾಗಿ ಅವರು ಎಷ್ಟು ಕುದೀತಾ ಇದ್ದಾರೆ ಒಳಗಡೆಯಿಂದ ಅಂತಂದರೆ ಅಸಹನೆ. ನೋಡಿ, ಎಲ್ಲದಕ್ಕೂ ನೀವು DrBabasahebAmbedkar ಅವ್ರನ್ನ ಈ ಎಡಚರು ಕರ್ಕೊಂಬಂದು ಎದುರಿಗೆ ನಿಲ್ಲಿಸ್ತಾರೆ. ಅಂಬೇಡ್ಕರ್ ಅವ್ರು ಹಂಗೆ ಹೇಳಿದ್ರು, ಅಂಬೇಡ್ಕರ್ ಅವ್ರು ಹಿಂಗೆ ಹೇಳಿದ್ರು, ಅಂಬೇಡ್ಕರ್ ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಹೋದರು, ಯಾಕಂದ್ರೆ ಅಲ್ಲಿ ಅಸ್ಪೃಶ್ಯತೆ ಇದೆ, ಹಾಗಿದೆ ಹೀಗಿದೆ ಅಂತ ಇಪ್ಪತ್ತೆಂಟು ಅದರ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡ್ತಾರೆ. ಅದೇ ಅಂಬೇಡ್ಕರ್ ಹೇಳಿದ ಇನ್ನೊಂದು ಮಾತನ್ನು ಇವರು ಒಪ್ಪೋದಿಲ್ಲ, ಇವ್ರಿಗೆ ಎಲ್ಲಿಯೂ ಪ್ರಸ್ತಾಪವನ್ನೇ ಮಾಡೋದಿಲ್ಲ. ಅದೇನಪ್ಪ ಅಂತಂದರೆ, ಅದೇ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಮುಸಲ್ಮಾನರು ಯಾವ ದೇಶಕ್ಕೂ ನಿಷ್ಠರಾಗಿರುವುದಿಲ್ಲ. ಬೇಕಾದ್ರೆ ನೀವು ಓದಿ ನೋಡಿ, ಡಿವಿಷನ್ ಅಂತ, ಡಿವಿಷನ್ ಆಫ್ ಇಂಡಿಯಾ ಅಂತ ಒಂದು ಪುಸ್ತಕ ಇದೆ, ಪಾಕಿಸ್ತಾನದ ಡಿವಿಷನ್ ಆಫ್ ಇಂಡಿಯಾ ಅಂತ ಪುಸ್ತಕದಲ್ಲಿ ಇದನ್ನು ಉಲ್ಲೇಖ ಮಾಡಲಾಗಿದೆ. ಮುಸಲ್ಮಾನರು ಯಾವ ದೇಶಕ್ಕೆ ಹೋಗಲಿ ಆ ದೇಶದ ಕಾನೂನಿಗೆ ಬದ್ಧರಾಗಿರುವುದಿಲ್ಲ, ನಿಷ್ಠರಾಗಿರುವುದಿಲ್ಲ, ಅಲ್ಲಿಯ ನೆಲಕ್ಕೆ ನಿಷ್ಠರಾಗಿರುವುದಿಲ್ಲ, ಅವರು ತಮ್ಮ ಧರ್ಮಕ್ಕೆ ಮಾತ್ರ ನಿಷ್ಠರಾಗಿರ್ತಾರೆ. ಅದಕ್ಕಾಗಿ ಏನು ಬೇಕಾದರೂ ಮಾಡ್ತಾರೆ. ಆದ್ದರಿಂದ ಅವ್ರನ್ನ ನಂಬಬಾರ್ದು ಅಂತ ಹೇಳ್ತಾರೆ. ಯಾವುದೇ ದೇಶ ಅವ್ರನ್ನ ಒಪ್ಕೋಬಾರ್ದು ಅಂತ ಹೇಳ್ತಾರೆ. ಇದನ್ನ ಡಾಕ್ಟರ್ ಅಂಬೇಡ್ ಅಂಬೇಡ್ಕರ್ ಅವ್ರು ಹೇಳಿದ್ದು. ಇದನ್ನು ಯಾರು ಎಲ್ಲೂ ರೆಫರ್ ಮಾಡೋದೇ ಇಲ್ಲ. ನೋಡಿ, ಇವರ ಅಸಹನೆಯ ಬಗ್ಗೆ ಮಾತಾಡ್ತಾ ಇದ್ದೆ. ಏನದ್ರ ಬಗ್ಗೆ ಅಸಹನೆ ಅವ್ರಿಗೆ? ಪಾಕಿಸ್ತಾನ ಈ ಸಲ ಸೆಮಿಫೈನಲ್ಲಿಗೆ ಬರಲಿಲ್ಲ, ಸೋತೋಯ್ತು, ಅದ್ರ ಬಗ್ಗೆ ಅಸಹನೆ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗ್ಬಿಟ್ರು, ಎಡಚರ ಆಗಲಿಲ್ಲ, ನಮಗೆ ಯಾವುದೇ ರೀತಿ ಅನುಕೂಲ ಇಲ್ಲ, ಪಾಕಿಸ್ತಾನಕ್ಕೆ ಅನುಕೂಲ ಆಗೋದಿಲ್ಲ, ಅಸಹನೆ. ಭಾರತ ದೇಶದಲ್ಲಿ ಶ್ರೀರಾಮ ಮಂದಿರ ಕಟ್ಟಿಬಿಟ್ರು, ನಾವು ಅಲ್ಲಿ ದೂರ ಒಂದು ಜಾಗ ಕೊಟ್ಟಿದ್ದಾರೆ ಇಪ್ಪತ್ತೈದು ಎಕರೆ, ಅಲ್ಲಿ ನಾವು ಮಸೀದಿ ಕಟ್ಟಲಾಗ್ಲಿಲ್ಲ, ಅಸಹನೆ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಕಾಶ್ಮೀರದಲ್ಲಿ ರದ್ದು ಮಾಡಿದರು, ಅಸಹನೆ. ಭಾರತ ಕ್ರಿಕೆಟ್ನಲ್ಲಿ ಗೆಲುವನ್ನು ಸಾಧಿಸ್ತು, ಅದ್ರ ಬಗ್ಗೆ ಅಸಹನೆ. ಇವರು ಒಳಗಡೆಯಿಂದ ಕುದೀತಾ ಇರ್ತಾರೆ, ಯಾವ ಹಂತದಲ್ಲಿ ನಾನು ಕಲ್ತೂರ್ಲಿ ಅಂತ. ನಾಗ್ಪುರದಲ್ಲಿ ನಡೆದಂಥ ಘಟನೆಯನ್ನು ನೋಡಿ, ನೀವು ವಿಡಿಯೋ ನೋಡಿದರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನನ್ನ ಕಮ್ಯುನಿಟಿ ಸ್ಟ್ಯಾಂಡರ್ಡ್ ವೈಲೇಷನ್ ಅನ್ನೋ ಕಾರಣಕ್ಕೆ ಇಲ್ಲಿ ಹಾಕ್ತಾ ಇಲ್ಲ. ಹುಡುಕಿ ಹುಡುಕಿ ಯಾವ ಕಾರಿನಲ್ಲಿ ದೇವರ ಫೋಟೋ ಇದೆಯೋ ಅದಕ್ಕೆ ಬೆಂಕಿ ಹಚ್ತಾರೆ, ಯಾವ ಅಂಗಡಿಯ ಬೋರ್ಡ್ ಹಿಂದೂ ಅಂಗಡಿ ಇದೆಯೋ ಅದಕ್ಕೆ ಬೆಂಕಿ ಹಚ್ಚಲಾಗಿದೆ. ಅಂದರೆ ಇವರು ಸೆಲೆಕ್ಟಿವ್ ಆಗಿ ಯಾವ ರೀತಿ ದಂಗೆ ಮಾಡಬೇಕು ಅಂತ ಮುಂಚೆ ತೀರ್ಮಾನ ಮಾಡ್ತಾರೆ. ಅದಕ್ಕೊಬ್ಬ FaheemKhan ಥರದವನು ಸಿಗ್ತಾನೆ. ನಮ್ಮ ಯಾರೋ ಸಾಮಾಜಿಕ ಪರಿವಾರದ ಸದಸ್ಯರು ಒಂದಷ್ಟು ಕಮೆಂಟ್ಗಳನ್ನು ಹಾಕಿದ್ರು ಕೆಳಗೆ, ಏನಂತಂದರೆ, DevendraFadnavis ಇದರಲ್ಲಿ ವಿಫಲರಾಗಿದ್ದಾರೆ, ಬೇಹುಗಾರಿಕೆಯನ್ನು ಮಾಡೋದರಲ್ಲಿ ಗುಪ್ತಚರ ಇಲಾಖೆಯಿಂದ ವಿಫಲರಾಗಿದ್ದಾರೆ. ಹೌದು, ವಿಫಲರಾಗಿದ್ದಾರೆ, ಸರ್ಕಾರಕ್ಕೆ ಗೊತ್ತಾಗಬೇಕು. ಆದರೆ ಯಾವುದೇ ಒಬ್ಬ ಮುಖ್ಯಮಂತ್ರಿ ತನ್ನ ರಾಜ್ಯದಲ್ಲಿ ಈ ರೀತಿ ದಂಗೆ ಆಗಲಿ ಅಂತ ಅಪೇಕ್ಷಿಸೋದಿಲ್ಲ. ನೆನ್ಪಿಟ್ಕೊಳ್ಳಿ ಅದನ್ನ. ಯಾವುದೇ ಮುಖ್ಯಮಂತ್ರಿ ಇರಲಿ, ತನ್ನ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಕಾನೂನು ವ್ಯವಸ್ಥೆ ಸರಿಯಾಗಿರಲಿ, ಇಲ್ಲದೆ ಹೋದರೆ ತನ್ನ ಹೆಸರು ಹಾಳಾಗತ್ತೆ, ರಾಷ್ಟ್ರವ್ಯಾಪಿ ಅಂತಾರಾಷ್ಟ್ರೀಯ ವ್ಯಾಪಿ ತನಗೆ ನೆಗೆಟಿವ್ ಆದಂಥ ಇಮೇಜ್ ಸೃಷ್ಟಿಯಾಗತ್ತೆ ಅನ್ನುವಂಥ ಋಣಾತ್ಮಕವಾದಂಥ ಒಂದು ಅಸ್ಮಿತೆ ನಿರ್ಮಾಣ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಯಾವ ಮುಖ್ಯಮಂತ್ರಿಯೂ ಕೂಡ ತನ್ನ ಕಾನೂನು ಕ್ಷೇತ್ರದಲ್ಲಿ ತನ್ನ ರಾಜ್ಯದಲ್ಲಿ ಗಲಾಟೆ ಆಗಲಿ ಅಂತ ಅಪೇಕ್ಷಿಸೋದಿಲ್ಲ. ಅದರಲ್ಲಿ ಈ ದೇವೇಂದ್ರ ಫಡ್ನವೀಸ್ ಯಾಕ್ರಿ ಆ ರೀತಿ ದಂಗೆ ಮಾಡಿಸ್ತಾರೆ? ಭಾರತೀಯ ಜನತಾ ಪಾರ್ಟಿಯವರು ದಂಗೆ ಮಾಡಿಸಿದ್ರು. ಹೇಳಿದ್ದೇನು ಅವರು ದೇವೇಂದ್ರ ಫಡ್ನವೀಸ್, ಅದನ್ನು ಅರ್ಥ ಮೊದಲು ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳಿದ್ದೇನು ಅಂದರೆ, ದಾಳಿಕೋರನ್ನು ವಿಜೃಂಭಿಸುವಂಥ ಕಾರ್ಯಕ್ರಮ ನಮ್ಮ ಸರ್ಕಾರದಲ್ಲಿ ನಡೆಯುವುದಿಲ್ಲ, ಹಾಗಂತ ಔರಂಗಜೇಬನ ಗೋರಿಯನ್ನು ನಾವು ಒಡೆದು ಹಾಕುವುದಿಲ್ಲ, ರಕ್ಷಿಸುತ್ತೇನೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಮ್ಮ ಸಭ ಸಹಮತ ಇದೆ ಅಂತ ತಿಳ್ಕೊಬೇಡಿ. ಅವ್ರು ಹೇಳಿರೋ ಮಾತನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಯಾರೇ ಇಂಥ ತಪ್ಪು ಮಾಡಿದರೂ ಕೂಡ ಅವ್ರನ್ನ ಕಬರ್ನಿಂದ ಎಳ್ಕೊಂಬಂದು ಹೊರಗಡೆ ತೆಗಿತೀವಿ, ಅಂದರೆ ಗೋರಿಯ ಒಳಗಡೆ ಇದ್ರು ಎತ್ಕೊಂಡ್ಬರ್ತೀವಿ ಅಂತ ಹೇಳ್ತಿದ್ರು. ಅದರ ಪ್ರಕಾರ ಫಹೀಮ್ ಖಾನ್ನ ಹಿಡ್ಕೊಂಬಂದಿದ್ದಾರೆ. ಒಬ್ಬ ಸಾಮಾಜಿಕ ಪರಿವಾರದ ಸದಸ್ಯರು ಒಂದು ಕಮೆಂಟ್ ಮಾಡಿದ್ದಾರೆ ಕೆಳಗೆ, ಏನಂತಂದರೆ, ಇವತ್ತೇನೋ ಅರೆಸ್ಟ್ ಮಾಡಿದ್ದಾರೆ, ನಾಳೆ ನಾಡಿದ್ದು ಬಿಟ್ಟು ಬಿಡ್ತಾರೆ, ಜಾಮೀನು ಕೊಟ್ಟು ಬಿಟ್ಟು ಬಿಡ್ತಾರೆ ಅಂತ. ಅದು ನ್ಯಾಯಾಂಗಕ್ಕೆ ಬಿಟ್ಟಂಥ ವಿಚಾರ. ಏನಾಗಿದೆ ನಮ್ಮ ದೇಶದಲ್ಲಿ, ನ್ಯಾಯಾಂಗದ ಬಗ್ಗೆ ನಾವು ಜನಸಾಮಾನ್ಯರು ಏನೇ ಮಾತಾಡಿದರೂ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ, ನ್ಯಾಯಾಂಗ ನಿಂದನೆ ಆಗತ್ತೆ. ಆದರೆ ಒಂದಂತೂ ದಿಟ, ಯಾವ ಸಂದರ್ಭದಲ್ಲಿ ಕಠೋರವಾದ ತೀರ್ಮಾನವನ್ನು ರಾಷ್ಟ್ರದ ಹಿತದೃಷ್ಟಿಯಿಂದ ಕೈ ತಗೊಳ್ಳಬೇಕು ಅಂತ ತೀರ್ಮಾನಗಳನ್ನು ನಮ್ಮ ನ್ಯಾಯಾಂಗದ ಮುಖ್ಯಸ್ಥರು ತೆಗೆದುಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ನೀವು ಬರೀ ಸೆಕ್ಷನ್ಗಳನ್ನು ಹೇಳುವ ಮೂಲಕ ಆತನ ಹೇಗೆ ಹೊರಗೆ ಬರಬೇಕು ಅಂತ ಹೇಳುವ ದಾರಿಯನ್ನು ತೋರಿಸೋದಲ್ಲ, ಇಂಥ ಕೃತ್ಯಗಳು ಆಗಬಾರದು. ನೋಡಿ, ನಾನು ನಿಮ್ಗೆ ಹೇಳಿದೆ, ಹತ್ತೊಂಬತ್ತು ನೂರ ಇಪ್ಪತ್ತೇಳು ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ಆದಂಥ ಘಟನೆಯನ್ನು ತಮ್ಮೆದುರಿಗೆ ನಿನ್ನೆ ನಡೆದಂಥ ಸಂಚಿಕೆಯಲ್ಲಿ ಹೇಳಿದೆ. ಆ ಸಂದರ್ಭದಲ್ಲಿ ಈ ಮುಸಲ್ಮಾನರು ದಾಳಿ ಮಾಡಿದಾಗ ಮನೆಯಿಂದ ಹೊರಗಡೆ ಬಂದು ಎಲ್ಲ ದಂಡ ಹಿಡ್ಕೊಂಬಂದು ಅಲ್ಲಿಯ ಜನ ಪ್ರತಿರೋಧ ವ್ಯಕ್ತಪಡಿಸಿದ್ದಕ್ಕೆ ಮುಂದೆ ಯಾರು ಯಾರೇ ದಂಗೆ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಧೈರ್ಯ ಮಾಡಲಿಲ್ಲ. ಯಾವಾಗ ದಂಗೆ ಮಾಡೋದಿಲ್ಲ, ಯಾವಾಗ ಕಾನೂನು ಬಿಗಿಯಾಗಿದೆ ಅಂತ ಆಗತ್ತೋ ಆವಾಗ ಹೆದರ್ತಾರೆ. ಮುಂದೆ ಕೇಶವ ಬಲರಾಮ್ ಹೆಡ್ಗೇವಾರ್ ಅವರು, ಆರ್ ಎಸ್ ಎಸ್ನ ಪ್ರಮುಖರು, ಮುಂದೆ ಮುಂದಿನ ವರ್ಷ, ಅದರ ಮುಂದಿನ ವರ್ಷ ಅಂದರೆ ಎರಡು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಅದೇ ಮುಸಲ್ಮಾನ ಏರಿಯಾಗಳೇನಿದಾವೆ ನಾಗ್ಪುರದಲ್ಲಿ, ಅಲ್ಲಿ ಗಣೇಶನ ಮೆರವಣಿಗೆ ಮಾಡಿಸ್ತಾರೆ. ಮಸೀದಿ ಮುಂದ್ಗಡೆ ಬಾಜಾ ಭಜಂತ್ರಿ ಬರ್ಕೊಂಡು ಬ್ಯಾಂಡ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ಹಿಂದೂಗಳು ಹೋಗಿ ಪ್ರೊಸೆಷನ್ ಮಾಡಿ ಗಣಪತಿ ವಿಸರ್ಜನೆ ಮಾಡ್ತಾರೆ. ಯಾಕೆ ಗಲಾಟೆ ಆಗಲಿಲ್ಲ? ಯಾಕೆ ಗಲಾಟೆ ಆಗಲಿಲ್ಲ ಅಂದರೆ ಡಾಕ್ಟರ್ ಕೇಶವ ಬಲರಾಮ್ ಹೆಡ್ಗೇವಾರು ಒಂದು ಹಠವನ್ನು ತೊಟ್ಟಿದ್ರು. ಏನು, ನಾವು ಪ್ರೊಸೆಷನ್ ಮಾಡೇ ಮಾಡ್ತೀವಿ, ಇದನ್ನು ಯಾರೂ ವಿರೋಧಿಸಲಿಕ್ಕೆ ಸಾಧ್ಯವಿಲ್ಲ, ಏಕೆಂದರೆ ಹೇಗೆ ಉಳಿದವರಿಗೆ ಧಾರ್ಮಿಕವಾದಂಥ ಹಕ್ಕಿದೆಯೋ ನಮಗೂ ಕೂಡ ಹಿಂದೂಗಳಿಗೆ ಹಕ್ಕಿದೆ ಅಂತ ಅವರು ಪ್ರತಿಪಾದನೆ ಮಾಡ್ತಾ ಇದ್ರು ಮತ್ತು ಅದಕ್ಕೆ ಬದ್ಧರಾಗಿ ನಡ್ಕೋತಾ ಇದ್ರು.
ಆದರೆ ಇವತ್ತೇನಾಗಿದೆ, ಕಂಡ ಕಂಡ ಕಲ್ಲುಗಳಲ್ಲಿ ದೇವರನ್ನು ಹುಡುಕಬೇಡಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟರೆ ಹಿಂದೂಗಳ ಮನಸ್ಥಿತಿ ಏನಾಗತ್ತೆ? ಅದರರ್ಥ ಬೆಳಿಗ್ಗೆ ಎದ್ರೆ ನೀವು ಗಲಾಟೆ ಮಾಡಿ ಯಾವ ದೇವಸ್ಥಾನ ದೇವ ಮಸೀದಿ ಆಗಿದೆ, ಯಾವ್ದು ಮಸೀದಿನ ದೇವಸ್ಥಾನ ಮಾಡೋಣ ಅಂತ ಹೊಡೆದಾಡೋದಲ್ಲ. ಆದರೆ ನೈತಿಕವಾದ ಸ್ಥೈರ್ಯ ಕೊಡಬೇಕಾದಂಥ ಜವಾಬ್ದಾರಿ ಹಿಂದೂ ನಾಯಕರಿಗೆ ಕೂಡ ಇರುತ್ತೆ. ಈಗ ನೋಡಿ, ನಿನ್ನೆ ನಿತ್ಯಾನಂದ ರಾಯ್ ಅವರು, ಕೇಂದ್ರ ಗೃಹ ಸಚಿವಾಲಯದ ರಾಜ್ಯ ಸಚಿವರು ಅವರು ನಿತ್ಯಾನಂದ ರಾಯ್ ಅವರು, ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರು ಈ ದೇಶದಲ್ಲಿ ಉಗ್ರ ಕೃತ್ಯವನ್ನು ಮಾಡ್ತಾರೋ ಅವರು ಒಂದು ಜನ್ನ ಜಹನ್ನೂಮ್ಗೆ ಹೋಗಬೇಕು, ಇಲ್ಲ ಜೈಲಿಗೆ ಹೋಗ್ಬೇಕು ಅಂತ. ಜಹನ್ನೂಮ್ ಅಂದರೆ ನರಕ, ಇಲ್ಲ ಅಂದರೆ ಜೈಲಿಗೆ ಹೋಗ್ಬೇಕು. ಜನ್ನತ್ ಅಂದರೆ ಸ್ವರ್ಗ, ಜಹನ್ನೂಮ್ ಅಂದರೆ ನರಕ. ಯಾರು ಉಗ್ರ ಕೃತ್ಯ ಮಾಡ್ತಾರೋ ಒಂದು ಅವರು ಜಹನ್ನತ್ತಿಗೆ ಕಳಿಸ್ತೀವಿ ಅವ್ರನ್ನ, ಇಲ್ಲ ಜೈಲಿಗೆ ಕಳಿಸ್ತೀವಿ ಅಂತ. ಈ ರೀತಿಯ ಮಾತನ್ನ ಸರ್ಕಾರವೇ ಹೇಳಿದಾಗ ಉಳಿದವ್ರು ಹೆದರ್ಲಿಕ್ಕೆ ಶುರು ಮಾಡ್ತಾರೆ. ಯೋಗಿ ಆದಿತ್ಯನಾಥ್ ಏನು ಹೇಳ್ತಾರೆ, ಮಿಟ್ಟಿ ಮೇ ಮಿಲಾದುಂಗ ಅಂತಾರೆ. ಅವಾಗ ಉಳಿದ ಅಧಿಕಾರಿಗಳು ಅಲರ್ಟ್ ಆಗ್ತಾರೆ, ಓ ನಮ್ಮ ಮುಖ್ಯಮಂತ್ರಿ ಎಷ್ಟು ಬಿಗಿಯಾಗಿದ್ದಾರೆ, ನಾವು ಕಾನೂನು ರೀತಿಯ ಕ್ರಮ ಕೈಗೊಳ್ಳೋಣ ಅಂತ. ನಾಗ್ಪುರದಲ್ಲಿ ಒಬ್ಬ ಡಿ ಸಿ ಪಿಯ ಕೈ ಕತ್ತರಿಸಿದ್ದಾರೆ ರೀ, ಡಿ ಸಿ ಪಿ ಆತ. ಮಹಿಳಾ ಪೊಲೀಸರ ವಸ್ತ್ರವನ್ನು ಕಳಚ್ಕೊ ಕತ್ಲೆಯಲ್ಲಿ ವಸ್ತ್ರವನ್ನು ವಿವಸ್ತ್ರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಯಾವಾಗ ಈ ಧೈರ್ಯ ಬಂತು? ಯಾವಾಗ ಧೈರ್ಯ ಬರುತ್ತೆ ಅಂದ್ರೆ ಸರ್ಕಾರ ಏನು ಮಾಡೋದಿಲ್ಲ ಅನ್ಸಿದ್ರೆ. ಆದ್ರೆ ಈಗ ಹಾಗಾಗ್ತಾ ಇಲ್ಲ. ಅಲ್ಲಿ YogishKadam ಕದಂ ಅಂತೇಳಿ ಗೃಹ ರಾಜ್ಯ ಸಚಿವ ಮಹಾರಾಷ್ಟ್ರದಲ್ಲಿ, ಆತ ಹೇಳಿದ್ದಾರೆ, ಬುಲ್ಡೋಸರ್ಗಾಗಲೇ ರೆಡಿ ಇದ್ದಾವೆ, ಯಾರ್ಯಾರು ಈ ದುಷ್ಕರ್ಮಿಗಳಿದಾರೋ ಅವರ ಮನೆಯ ದಾಖಲೆಗಳನ್ನು ನೋಡ್ತೀವಿ, ಎಲ್ಲ ನೆಲಸಮ ಮಾಡ್ತೀವಿ, ಯಾರು ನಾಗ್ಪುರದಲ್ಲಿ ಈ ರೀತಿ ಮಾಡೋರು ಒಬ್ಬರು ಇರಬಾರ್ದು ಅಂತ ಹೇಳಿದ್ದಾರೆ. ನೀವು ಐವತ್ತೊಂದು ಜನರ ಲಿಸ್ಟ್ ಬಂದಿದೆ ಎಫ್ ಐ ಆರ್ದು, ಒಬ್ಬನೇ ಒಬ್ಬ ಹಿಂದೂ ಅದರಲ್ಲಿ ಇದಾನ ನೋಡಿ. ಇದು ಸೆಲೆಕ್ಟಿವ್ ಮತ್ತು ಆರ್ಗನೈಸ್ಡ್ ಕ್ರೈಮ್, ಕೇವಲ ಸ್ಟೋನ್ ಪೆಲ್ಟಿಂಗ್ ಅಲ್ಲ, ಬೆಂಕಿ ಹಚ್ಚುವುದು ಮತ್ತು ಹಿಂದೂಗಳನ್ನು ಅಧೀರಗೊಳಿಸುವಂಥ ಪ್ರಯತ್ನವನ್ನು ಅಲ್ಲಿ ಮಾಡಿರೋದು. ಭಾರತೀಯ ಜನತಾ ಪಾರ್ಟಿ ಮಾಡಿಸಿದೆ ಅಂತ ಇವರೆಲ್ಲ ಹೇಳಿದ್ರೆ ಇವ್ರಿಗೇನು ಮಾನ ಮರ್ಯಾದೆ ಇದೆಯೇನ್ರಿ? ಮತ್ತೆ ಮಾತಾಡ್ತೇನೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.